Story world Annu ಚಾನೆಲ್ಗೆ ಸ್ವಾಗತ. ಶ್ರೀಕೃಷ್ಣವರು ಬೃಂದಾವನದಿಂದ ಮಧುರೈಗೆ ಹೊರಟಾಗ ಕೃಷ್ಣವರು ಹೊರಡುವ ಹಿಂದಿನ ರಾತ್ರಿಯೆಲ್ಲ ಗೋಪಿಯರು ಅತ್ತರು. ಸೂರ್ಯೋದಯವಾಗುತ್ತಲೇ ಅಕ್ರೂರನು ಬೆಳಗಿನ ಸ್ನಾನವನ್ನು ಮುಗಿಸಿ ರಥವನ್ನೇರಿ ಕೃಷ್ಣ ಮತ್ತು ಬಲರಾಮರೊಂದಿಗೆ ಮಥುರೈಗೆ ಹೊರಟನು. ನಂದ ಮಹಾರಾಜರು, ಇತರ ಗೋಪಾಲಕರು ಮೊಸರು, ಹಾಲು, ತುಪ್ಪ ಮೊದಲಾದವುಗಳನ್ನು ದೊಡ್ಡ ದೊಡ್ಡ ಗಡಿಗೆಗಳಲ್ಲಿ ತುಂಬಿಕೊಂಡು ಎತ್ತಿನ ಗಾಡಿಯಲ್ಲಿ ಹೊರಟರು ಮತ್ತು ಕೃಷ್ಣ ಮತ್ತು ಬಲರಾಮರ ರಥವನ್ನು ಅನುಸರಿಸಿದರು. ದಾರಿಯನ್ನು ಅಡ್ಡಗಟ್ಟಬಾರದೆಂದು ಕೃಷ್ಣನು ಗೋಪಿಯರಿಗೆ ಹೇಳಿದರು. ಗೋಪಿಯರೆಲ್ಲ ರಥವನ್ನು ಸುತ್ತುಗಟ್ಟಿ ದೈನ್ಯವಾದ ಕಣ್ಣುಗಳಿಂದ ಕೃಷ್ಣನನ್ನು ಕಾಣಲು ನಿಂತಿದ್ದರು. ಗೋಪಿಯರ ಸ್ಥಿತಿಯನ್ನು ನೋಡಿ ಕೃಷ್ಣನಿಗೆ ಮನಸ್ಸು ಕರಗಿತು. ಅವನು ಮಥುರೈಗೆ ಹೋಗಬೇಕೆಂದು ನಾರದರು ಆಗಲೇ ಹೇಳಿದ್ದರು. ಹೊರಡುವುದು ಅವನ ಕರ್ತವ್ಯವಾಗಿತ್ತು. ಆದುದರಿಂದ ಕೃಷ್ಣನು ಗೋಪಿಯರನ್ನು ಸಮಾಧಾನ ಮಾಡಿದನು. ತನ್ನ ಕಾರ್ಯವನ್ನು ಮುಗಿಸಿಕೊಂಡು ಬಹುಬೇಗ ಹಿಂದಿರುಗುತ್ತೇನೆ ಎಂದು ಹೇಳಿದನು. ಆದರೆ ಅವನು ಹೋಗಲು ಅವರು ಒಪ್ಪಲೇ ಇಲ್ಲ. ರಥವು ಪಶ್ಚಿಮ ದಿಕ್ಕಿಗೆ ಹೊರಟಿತು ಮತ್ತು ಅದು ಸಾಗಿ ಹೋದಂತೆ ಸಾಧ್ಯವಾದಷ್ಟು ದೂರ ಗೋಪಿಯರ ಮನಸ್ಸುಗಳು ಅದನ್ನೇ ಹಿಂಬಾಲಿಸಿದವು. ರಥದ ಮೇಲಿನ ಧ್ವಜವು ಕಾಣುವಷ್ಟು ಕಾಲವೂ ಅದನ್ನು ನೋಡಿದರು. ಕಡೆಗೆ ದೂರದಲ್ಲಿ ರಥದ ಧೂಳು ಮಾತ್ರ ಅವರಿಗೆ ಕಂಡಿತು. ರಥವು ಸಂಪೂರ್ಣವಾಗಿ ಮರೆಯಾಗುವವರೆಗೆ ಗೋಪಿಯರು ಕದಲದೆ ಅಲ್ಲೇ ನಿಂತಿದ್ದರು. ಅವರು ಪಟದ ಚಿತ್ರಗಳಂತೆ ನಿಶ್ಚಲವಾಗಿ ನಿಂತಿದ್ದರು. ಕೃಷ್ಣನು ಬೇಗನೆ ಹಿಂತಿರುಗುವುದಿಲ್ಲ ಎಂದು ಗೋಪಿಯರು ತೀರ್ಮಾನಿಸಿ ನಿರಾಸೆ ತುಂಬಿದ ಹೃದಯಗಳೊಂದಿಗೆ ಅವರು ತಮ್ಮ ತಮ್ಮ ಮನೆಗೆ ಹಿಂದಿರುಗಿದರು. ಕೃಷ್ಣನು ಇಲ್ಲದುದರಿಂದ ತುಂಬ ತಳಮಳಗೊಂಡ ಅವರು ರಾತ್ರಿ ಹಗಲು ಲೀಲೆಗಳನ್ನು ಸ್ಮರಿಸಿಕೊಂಡು ಸಮಾಧಾನ ಮಾಡಿಕೊಂಡರು. ಅಕ್ರೂರ ಮತ್ತು ಬಲರಾಮರೊಡನೆ ಪ್ರಭುವು ಯಮುನಾ ತೀರದತ್ತ ವೇಗವಾಗಿ ರಥದಲ್ಲಿ ಹೋದನು. ಯಮುನಾ ನದಿಯಲ್ಲಿ ಸ್ನಾನ ಮಾಡಿದರೆ ಸಾಕು, ಯಾರೇ ಆದರೂ ತನ್ನ ಪಾಪಕರ್ಮಗಳ ಫಲವನ್ನು ಕಡಿಮೆ ಮಾಡಿಕೊಳ್ಳಬಹುದು. ಕೃಷ್ಣ ಮತ್ತು ಬಲರಾಮರು ನದಿಯಲ್ಲಿ ಸ್ನಾನ ಮಾಡಿ ಮುಖಗಳನ್ನು ತೊಳೆದುಕೊಂಡರು. ಯಮುನಾ ನದಿಯ ಪಾರದರ್ಶಕ ತಿಳಿನೀರನ್ನು ಕುಡಿದರು. ಅನಂತರ ಮತ್ತೆ ರಥವನ್ನೇರಿದರು. ರಥವು ದೊಡ್ಡ ಮರಗಳ ನೆರಳಿನಲ್ಲಿ ಇತ್ತು. ಅಣ್ಣ ತಮ್ಮಂದಿರಿಬ್ಬರೂ ಅದರಲ್ಲಿ ಕುಳಿತರು. ಯಮುನಾ ನದಿಯಲ್ಲಿ ಸ್ನಾನ ಮಾಡಲು ಅಕ್ರೂರನು ಮತ್ತು ಅವನ ಅನುಮತಿಯನ್ನು ಪಡೆದನು. ವೈದಿಕ ಧಾರ್ಮಿಕ ವಿಧಿಯಂತೆ ನದಿಯಲ್ಲಿ ಸ್ನಾನ ಮಾಡಿದ ನಂತರ ಕೊನೆಯ ಪಕ್ಷ ದೇಹದ ಅರ್ಧ ಭಾಗವು ನೀರಿನಲ್ಲಿ ಇರುವಂತೆ ನಿಂತು ಗಾಯತ್ರಿ ಮಂತ್ರವನ್ನು ಜಪಿಸಬೇಕೆಂಬ ಅಕ್ರೂರನು ನದಿಯಲ್ಲಿ ನಿಂತಾಗ ಇದ್ದಕ್ಕಿದ್ದಂತೆ ಬಲರಾಮರನ್ನು ಕೃಷ್ಣನನ್ನು ನೀರಲ್ಲಿ ಕಂಡನು. ಅವರು ರಥದಲ್ಲಿ ಕುಳಿತಿದ್ದಾರೆ ಎಂದು ಅವನಿಗೆ ಖಂಡಿತವಾದುದರಿಂದ ಅವನಿಗೆ ಆಶ್ಚರ್ಯವಾಯಿತು. ಗೊಂದಲದಿಂದ ಅವನು ನೀರಿನಿಂದ ಹೊರಗೆ ಬಂದು ಹುಡುಗರಿದ್ದ ಸ್ಥಳಕ್ಕೆ ನೋಡಲು ಹೋದನು. ಅವರು ಮೊದಲಿನಂತೆ ರಥದಲ್ಲಿ ಕುಳಿತಿದ್ದುದನ್ನು ನೋಡಿ ಅವನಿಗೆ ಆಶ್ಚರ್ಯವಾಯಿತು. ಅವರನ್ನು ರಥದಲ್ಲಿ ಕಂಡು ತಾನು ನೀರಿನಲ್ಲಿ ಕಂಡೆನೇ ಎಂದು ಅವನಿಗೆ ಸಂದೇಹವಾಯಿತು. ಆದುದರಿಂದ ಅವನು ನದಿಗೆ ಹಿಂದಿರುಗಿ ಹೋದನು. ಈ ಬಾರಿ ಅವನು ಬಲರಾಮ ಮತ್ತು ಕೃಷ್ಣನನ್ನು ಮಾತ್ರವಲ್ಲದೆ ಹಲವಾರು ದೇವತೆಗಳು, ಸಿದ್ಧರು, ಚಾರಣರು ಮತ್ತು ಗಂಧರ್ವರನ್ನು ನೀರಿನಲ್ಲಿ ಕಂಡನು. ಪ್ರಭುವು ಮಲಗಿದ್ದನು. ಅವರೆಲ್ಲರೂ ಅವನ ಮುಂದೆ ನಿಂತಿದ್ದರು. ಸಹಸ್ರಾರು ಹೆಡೆಗಳ ಶೇಷನಾಗನನ್ನು ಅಕ್ರೂರನು ಕಂಡನು. ಶೇಷನಾಗನು ನೀಲಿ ಛಾಯೆಯ ವಸ್ತ್ರವನ್ನು ಧರಿಸಿದ್ದನು. ಅವನ ಕುತ್ತಿಗೆಗಳೆಲ್ಲ ಬೆಳಗಿದ್ದವು. ಶೇಷನಾಗನ ಬಿಳಿಯ ಕುತ್ತಿಗೆಗಳು ಹಿಮಾಚಲದ ಪರ್ವತಗಳಂತೆ ಕಂಡವು.
ಶೇಷನಾಗನ ತೊಡೆಯ ಮೇಲೆ ಚತುರ್ಭುಜನಾದ ಕೃಷ್ಣನು ಬಹು ಗಂಭೀರವಾಗಿ ಕುಳಿತಿದ್ದುದನ್ನು ಅಕ್ರೂರನು ಕಂಡನು. ಅವನ ಕಣ್ಣುಗಳು ಕಮಲಪುಷ್ಪದ ಕೆಂಪು ಛಾಯೆದಳಗಳಂತಾದವು. ಇದನ್ನು ಬೇರೆಯ ಮಾತುಗಳಲ್ಲಿ ಹೇಳುವುದಾದರೆ, ಹಿಂದಿರುಗಿದಾಗ ಬಲರಾಮನು ಶೇಷನಾಗನಾಗಿಯೂ ಕೃಷ್ಣನು ಮಹಾವಿಷ್ಣುವನಾಗಿ ಪರಿವರ್ತನೆ ಹೊಂದುವುದನ್ನು ಕಂಡನು. ಚತುರ್ಭುಜನಾದ ದೇವೋತ್ತಮ ಪರಮಪುರುಷನು ಮನಮೋಹಕವಾಗಿ ನಗುತ್ತಿದ್ದುದನ್ನು ಕಂಡನು. ಅವನು ಎಲ್ಲರಿಗೂ ಆನಂದ ಕೊಟ್ಟನು. ಎಲ್ಲರತ್ತ ನೋಡುತ್ತಿದ್ದನು. ಅವನ ಉನ್ನತ ನಾಸಿಕ, ವಿಶಾಲವಾದ ಹಣೆ, ಮೇಲ್ನೋಟಕ್ಕೊಟ್ಟ ಕಿವಿ ಮತ್ತು ಕೆಂಪು ಛಾಯೆಯ ತುಟಿಗಳಿದ್ದವು. ಕೃಷ್ಣನು ಬಹು ಸುಂದರವಾಗಿ ಕಂಡನು. ಮೊಣಕಾಲುಗಳನ್ನು ತಾಗಿದ್ದ ಅವನ ತೋಳುಗಳು ಪುಷ್ಪವಾಗಿದ್ದವು. ಅವನ ಭುಜಗಳು ಎತ್ತರವಾಗಿದ್ದವು. ಎದೆ ವಿಸ್ತಾರವಾಗಿ ಶಂಖದ ಚಿಪ್ಪಿನಂತೆ ಇದ್ದವು. ಅವನ ಹೊಂಕಳು ಬಹಳ ಆಳವಾಗಿತ್ತು. ಅವನು ಅವನ ಹೊಟ್ಟೆಯ ಮೇಲೆ ಮೂರು ಗೆರೆಗಳಿದ್ದವು. ಅವನ ಕಟಿಯು ವಿಶಾಲವಾಗಿ ದೊಡ್ಡದಾಗಿತ್ತು. ಹೆಂಗಸಿನ ನಿತಂಬ ಹೋಲುತ್ತಿದ್ದವು. ಅವನ ತೊಡೆಗಳು ಆನೆಗಳ ಸೊಂಡಿಲುಗಳನ್ನು ಹೋಲುತ್ತಿದ್ದವು. ಅವನ ಕಾಲುಗಳು, ಕೀಲುಗಳು ಮತ್ತು ಕೆಳಭಾಗವೆಲ್ಲ ಸುಂದರವಾಗಿದ್ದವು. ಅವನ ಕಾಲ್ಬೆರಳಿನ ಉಂಗುರಗಳು ಕಣ್ಣನ್ನು ಕೊರೆಯಿಸುತ್ತಿದ್ದವು ಮತ್ತು ಕಾಲ್ಬೆರಳುಗಳು ಕಮಲದ ದಳಗಳಂತೆ ಸುಂದರವಾಗಿದ್ದವು. ಅವನ ಕಿರೀಟವನ್ನು ಬೆಲೆಬಾಳುವ ಆಭರಣಗಳು ಅಲಂಕೃತವಾಗಿದ್ದವು. ಸೊಂಟದ ಸುತ್ತ ಸೊಗಸಾದ ಒಡ್ಯಾಣವಿತ್ತು. ತನ್ನ ವಿಶಾಲವಾದ ಎದೆಯಲ್ಲಿ ಯಜ್ಞೋಪವೀತ ಧರಿಸಿದ್ದನು. ಅವನ ಕೈಗಳೆಲ್ಲ ಕಡಗಗಳಿಂದ ಮತ್ತು ತೋಳು ಮೇಲ್ಭಾಗದಲ್ಲಿ ತೋಳ್ದಿಂಬುಗಳಿಂದ, ಕಾಲಿನಲ್ಲಿ ಗೆಜ್ಜೆಗಳಿಂದ, ಅವನ ಕಣ್ಣುಗಳು ಕೊರೆಯುವ ಸೌಂದರ್ಯ ಮತ್ತು ಅವನ ಅಂಗೈಗಳು ತಾವರೆಯಂತಿದ್ದವು. ನಾಲ್ಕು ಕೈಗಳಲ್ಲಿ ಅವನು ಧರಿಸಿದ್ದ ವಿಷ್ಣುವಿನ ಮೂರ್ತಿ ಚಿಹ್ನೆಗಳಾದ ಶಂಖ, ಚಕ್ರ, ಗದಾ ಮತ್ತು ಪದ್ಮಗಳು ಅವನ ಚಿಲುಮೆಯನ್ನು ಹೆಚ್ಚಿಸಿದವು. ಅವನ ಎದೆಯ ಮೇಲೆ ವಿಷ್ಣುವಿನ ವಿಶಿಷ್ಟ ಗುರುತುಗಳಿದ್ದವು. ಬ್ರಹ್ಮ ಮತ್ತು ಶಿವನಂತಹ ದೇವತೆಗಳು ಅವನ ಸುತ್ತಲೂ ಇದ್ದರು. ಒಂಬತ್ತು ಮಂದಿ ಮಹರ್ಷಿಗಳು ಅಲ್ಲಿದ್ದರು ಮತ್ತು ಪ್ರಹ್ಲಾದ್ ಮತ್ತು ನಾರದರಂತಹ ಭಕ್ತರು ನಿರ್ಮಲ ಹೃದಯಗಳಿಂದ ನಿರ್ಮಲ ಮಾತುಗಳಲ್ಲಿ ಪ್ರಾರ್ಥನೆಯನ್ನು ಸಲ್ಲಿಸುವುದರಲ್ಲಿ ನಿರತರಾಗಿದ್ದರು. ಅಲೌಕಿಕನಾದ ದೇವೋತ್ತಮ ಪರಮಪುರುಷನನ್ನು ಕಂಡು ಅಕ್ರೂರನ ಭಕ್ತಿಯು ಉಕ್ಕಿತು ಮತ್ತು ಅವನ ದೇಹದಲ್ಲೆಲ್ಲ ದಿವ್ಯ ರೋಮಾಂಚನವಾಯಿತು. ಆ ಕ್ಷಣದಲ್ಲಿ ಅವನು ದಿಗ್ಭ್ರಾಂತನಾದನು. ಅವನ ಪ್ರಜ್ಞೆ ತಿಳಿಯದಾಯಿತು. ಅವನು ಪ್ರಭುವಿನ ಮುಂದೆ ತಲೆಬಾಗಿದನು. ಕೈಗಳು ಮುಗಿದು ನಡುಗುವ ಧ್ವನಿಯಲ್ಲಿ ಅವನು ಪ್ರಭುವಿಗೆ ಪ್ರಾರ್ಥನೆಯನ್ನು ಸಲ್ಲಿಸಿದನು. ಹೀಗೆ ಪ್ರಭುವಿನ ದಿವ್ಯ ದರ್ಶನದಿಂದ ಅಕ್ರೂರನು ತುಂಬಾ ಸಂತೋಷಪಟ್ಟನು. ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹರೇ ಕೃಷ್ಣ, ಹರೇ ರಾಮ.